ಹರೇ ಕೃಷ್ಣ. ತುಳುನಾಡದ ಮಾತಾ ಬಂಧುಲೆಗ್ ನಿತ್ಯ ಚೈತನ್ಯ ಯೂಟ್ಯೂಬ್ ಚಾನಲ್ಗ್ ಉಡಲ್ದಿಂಚಿ ಸೊಲ್ಮೆಲು. ಇನಿ ನಮ್ಮ ಪುತ್ರದ ಏಕಾದಶಿ ಪಂಡ ವೈಕುಂಠ ಏಕಾದಶಿದ ಕಥೆನು ತೆರೆಯೋನ್ಗ. ಭವಿಷ್ಯತ್ ಪುರಾಣಡ್ ಶ್ರೀಕೃಷ್ಣ ದೇವರು ಬಕ್ಕ ಧರ್ಮರಾಯ ನಡುವೆ ಆತಿನ ಪಾತೆರ. ಒಂಜಿ ದಿನ ಯುಧಿಷ್ಠಿರ ಮಹಾರಾಜರು ಶ್ರೀಕೃಷ್ಣ ದೇವರೆಡ ಪೌಷ ಮಾಸದ ಶುಕ್ಲ ಪಕ್ಷದ ಬರ್ಪಿನ ಏಕಾದಶಿ ದಾದೆ ಬಕ್ಕ ಇನಿ ಎಂಚ ಆಚರಣೆ ಮನ್ಪೊಡು ಪಂದ್ ತೆರಿಪಾಲೆ ಪಂದ ಆರ್ ಕೇನ್ವೇರು. ಅಪಗ ಶ್ರೀಕೃಷ್ಣ ದೇವೇರು ಈ ಏಕಾದಶಿ ಮಸ್ತ್ ವಿಶೇಷವಾಯಿನ ಏಕಾದಶಿ. ಈ ಏಕಾದಶಿ ವೃತನ ಪತ್ತನ್ನಾಂಡ ಮನುಷ್ಯರಿಗೆ ದಾದ ಪೂರ ತಪ್ಪು ಮಂತುಪೇರ ಅವು ಪೂರ ಸರ್ವನಾಶ ಆದ್ ಅಕಲ ಮನಸ್ಸುಡು ದಾದ ಆಸೆಲು ಪೂರಂಡು ಅವು ಪೂರ ನೆರವೇರುಂಡು ಪಂದ್ ಆರು ಪನ್ಪೇರು. ಶ್ರೀಕೃಷ್ಣ ದೇವರು ಯುಧಿಷ್ಠಿರ ಮಹಾರಾಜಡ ಒಂಜಿ ಕತೆ ಪನ್ಪೇರು. ತುಲರಾಜ, ಪ್ರಾಚೀನ ಕಾಲಡ್ ಭದ್ರವತಿ ಪನ್ಪಿನ ಒಂಜಿ ಊರಿತ್ತುಂಡು. ಆ ಊರ್ದ ಸುಕೇತಮಾನ ಪನ್ಪಿನ ಒಂಜಿ ರಾಜೆ, ಆ ರಾಜ ಆಳೊಂದಿತ್ತೇರು. ಆಯನ ಬೊಡೆದಿ ಚಂಪಾ ಪಂದ್. ಅಕ್ಲೆಗ್ ಏತೋ ವರ್ಷ ಆಂಡನಾಡಲ್ ಅಕ್ಲೆಗ್ ಜೋಕುಲಾದಿತ್ತುಜಿ. ಅವು ಅಕ್ಲೆಗ್ ಮಸ್ತ್ ಬೇಜಾರಾಯನ ವಿಷಯ. ಪ್ರತಿ ದಿನಲ ರಾಜರಾಣಿಲ ರಡ್ಡು ಜನಲ ಮಸ್ತ್ ಚಿಂತೆ ಹಿಡಿತಿರು ದಾಯಪಂಡ ಜೋಕುಲಾತುಜಿ ಪನ್ಪಿನ ಉದ್ದೇಶ ಹಿಡ್ದು. ರಾಜಗ್ ಒಂಜೇ ಬೇಜಾರು, ಯಾನ ಸೈತಿ ಬಕ್ಕ ಎಂಕ್ ಒಂಜಿ ತರ್ಪಣ ಕೊರಿಯರ ಎಂಕ್ ವಂಶದಕುಲು ಇಜ್ಜೆರತಾ ಪನ್ಪಿನ ಒಂಜಿ ಬೇಜಾರು. ಆಂಡ ನೆಕ್ಕಿ ಏತ್ ಬೇಜಾರಾದಿತ್ತನ ನೆಡ್ದು ಜಾಸ್ತಿ ರಾಜನ ಪಿತೃನಕ್ಲೆಗ್ಲ ಮಸ್ತ್ ಬೇಜಾರಾದಿತ್ತು, ಅಕ್ಲು ಮಸ್ತ್ ದುಃಖಡಿತ್ತೇರು. ಒಂಜಿ ದಿನ ಸುಕೇತಮಾನ ರಾಜರು ತನ್ನ ಪಟ್ಟದ ಕುದುರೆ ಏರ್ದು ಕಾಡಗ್ ಪೋಪೇರು. ಕಾಡಗ್ ಪೋಪಿನ ವಿಚಾರ ಏರೆಗ್ಲ ತೆರಿಪವನ ಹೆಚ್ಚಿ ಆರು ದಾದನ್ಪೇರು ಏರೆಗ್ ತೆರಿಪವಂದೆ ಆರು ಕಾಡಗ್ ಪೋಪೇರು. ಅಂಚ ಕಾಡಗ್ ಪೋದು ಆ ಕಾಡು ಎಂಚೆತ್ತನ ಪಂಡಂದಡ ಮಸ್ತ್ ಪ್ರಾಣಿ ಪಕ್ಷಿಡ್ ಇತ್ತಿನಂಚಿಂದ ಕಾಡವು. ಅಂಚ ಆರು ಕಾಡು ತಿರ್ಗೊಂದು ಉಪ್ಪುನಗ ಸಂಚಾರ ಮಂತೊಂದಿತ್ತೇರು. ಸಂಚಾರ ತೂವೊಂದು ತೂವೊಂದಾನಗ ಅಲ್ಪ ತಿರ್ಗೇರು ಶುರು ಮನ್ಪೇರು ಕಾಡು. ತಾರ್ಗಡ್ ತಿರ್ಗೇರು ಶುರು ಮನ್ಪುನಗ ಮಧ್ಯಾಹ್ನದ ಪೊರ್ತ ಆಪುಂಡು. ಮಧ್ಯಾಹ್ನದ ಪೊರ್ತಾನಗ ಅರೆಗ್ ಒಂಜಿ ಕಡೆಟ್ ಬಾಜೆಲ ಆಪುಂಡು, ಒಂಜಿ ಕಡೆಟ್ ಬಡವಾಯರ ಶುರು ಆಪುಂಡು. ಅಂಚ ನನ್ನ ಬಾಜೆಲಾಂಡತ ಪಂದ್ ಅಂಚ ನದಿನ ತೂವೊಂದು ಪೋಪೇರು, ನೀರು ಓಲ್ ತಿಕ್ಕುನು ಪಂದ್. ಅಂಚ ಆರ್ನ ದುಂಬುದ ಜನ್ಮ ಪೂರ್ವ ಜನ್ಮದ ದಾದನ ಪುಣ್ಯದ ಫಲರ್ದು ಅರೆಗ್ ಒಂಜಿ ಕೈತಳ್ಳು ಒಂಜಿ ತುದೆ ಕಾಣು ಸರೋವರ ಪನ್ಪೇರು ಅದೇ ಐನ್ ತೋಜುಡು. ಆ ತುದೆತ ಕೈತಳ್ಡು ಋಷಿಮುನಿನಕಲ ಆಶ್ರಮವಿತ್ತನು. ಆ ಆಶ್ರಮದ ಅಲ್ಪ ಕೈತಲ್ ಬರ್ಪೇರು. ಕೈತಲ್ ಬಂದಾಗ ರಾಜನ ಎಡಕೈ ಬಕ್ಕ ಎಡ ಕಣ್ಣು ಒಂಚೂರು ಪಂದೇರ ಶುರು ಆಪುಂಡು. ಈ ಪಂದೇರ ಶುರು ಆನಾಗ ರಾಜಗ್ ಒಂಚೂರು ದಾದಾಪುಂಡು ಶುಭ ಸಕುಣ ಆಪುಂಡು ಪನ್ಪಿನ ಒಂಚೂರು ಅರೆಗ್ ಮನಸ್ಸುಡು ಬರ್ಪುಂಡು. ಕೈತಳ್ ತೂನಗ ಋಷಿಮುನಿನಕುಲು ಪೂರ ವೇದ ಪಾರಾಯಣ ಪೂರ ಪಠಣ ಮಂತೊಂದಿತ್ತೇರು. ಅವು ತೂದು ಮಸ್ತ್ ಖುಷಿ ಆಪುಂಡು ರಾಜಗ್. ರಾಜೆ ಕುದುರೆದ ಜತದ ಬತ್ತದು ಈ ಋಷಿನಕಲ ಮಿತ್ ಏರುಪ್ಪೇರು ಅಕಲ ಎದುರು ಬತ್ತದು ಸಾಷ್ಟಾಂಗ ಪ್ರಣಾಮ ಬೂರ್ವೇರು. ಪ್ರಣಾಮ ಬೂರ್ನ ತೂದು ಋಷಿಮುನಿ ನಕ್ಲೆಗ್ ಮಸ್ತ್ ಖುಷಿ ಆಪುಂಡು. ರಾಜಡ ಪನ್ಪೆ ಲಕ್ಕಲ ನೀನು ಈ ಮಂತಿನ ಪ್ರಣಾಮ ಎಂಕ್ಲೆಗ್ ಮಸ್ತ್ ಖುಷಿ ಆತನು ಪಂದ್ ಅಕುಲು ಋಷಿಮುನಿನಕುಲು ರಾಜಡ ಪನ್ಪೇರು. ರಾಜರು ಋಷಿಮುನಿನ ಕಳ್ಳ ಬತ್ತದು ಕೇನ್ವೇರು, ನಿಕಲ ಪುದರ್ದಾದೆ ಬಕ ನಿಕುಲು ಪೂರ ಮೂಲು ಒಟ್ಟು ಸೇನರೆ ಕಾರಣದಾದೆ ಪಂದ್ ರಾಜ ಕೇನ್ವೇರು. ಅಪಗ ಋಷಿಮುನಿನಕುಲು ಪನ್ಪೇರು, ತುಲರಾಜ ಎಂಕಲ ಪುದರ್ ವಿಶ್ವದೇವ ಪಂದ್.
ಮಗ ಮಾಸ ಕೈತಳ್ಳುಂಡು. ಇನಿರ್ದು ಐನ್ ದಿನ ಬುಡ್ಡುಂದಾಂಡ ಮಗ ಮಾಸ ಸುರು ಆಪುಂಡು. ಆಂಡ ಇನಿತ ದಿನಟ್ ಪುತ್ರದ ಏಕಾದಶಿ ಉಂಡು. ಇನಿ ಈ ಏಕಾದಶಿದ ವೃತನ ಏರ್ ಪತ್ವೇರ ಅಕ್ಲೆಗ್ ಪುತ್ರ ಪ್ರಾಪ್ತಿ ಆಪುಂಡು ಪಂದ್ ಆರು ಋಷಿನಕುಲು ಪನ್ಪೇರು. ಅಪಗ ರಾಜೆ ಪನ್ಪೇರು, ನಿಕುಲು ದಯಮಂತದ ಎಂಕ ಆ ವೃತನ ಎಂಚ ಪತ್ತೊಡು ಪಂದ್ ತೆರಿಪಾಲೆ ಪಂದ್ ಆ ರಾಜ ಕಳ ಪನ್ಪೇರು. ದೇನಿಕೇನ ಋಷಿ ಮುನಿನಕುಲು ಪನ್ಪೇರು, ತುಲ ಇನಿತ ಏಕಾದಶಿ, ಇನಿ ಏಕಾದಶಿ ಪುತ್ರದ ಏಕಾದಶಿ, ಈ ವೃತದ ಪಾಲನೆ ಈ ಮನ್ಪುಲ ನಿಕ್ ಖಂಡಿತವಾದಲ ನಿಕ್ ಜೋಕುಲಾಪುಂಡು ಪಂದ್ ಪನ್ಪೇರು. ಈ ದಿನ ತಾನಿ ಕೇಶವನ ಕರುಣೆರ್ದು ನಿಕ್ಲೆಗ್ ಬ ನಿಶ್ಚಯವಾದಲ ನಿಕ್ಲೆಗ್ ಪುತ್ರ ಪ್ರಾಪ್ತಿ ಆಪುಂಡು ಪಂದ್ ಋಷಿ ಮುನಿನಕುಲು ರಾಜಡ ಪನ್ಪೇರು. ಇಂಚ ಭಗವಂತಾಯನ ಶ್ರೀಕೃಷ್ಣ ದೇವರು ಯುಧಿಷ್ಠಿರ ಮಹಾರಾಜಡ ಪನ್ಪೇರು. ಇಂಚ ಋಷಿಮುನಿನಕುಲು ಪನ್ನ ಪ್ರಕಾರವಾದ ರಾಜರು ಏಕಾದಶಿ ವೃತನ ಪತ್ತಿಯರು. ಈ ಏಕಾದಶಿ ವೃತನ ಪತ್ತದು ಮನದನಿ ದ್ವಾದಶಿ ದಾನಿ ಪಾರಾಯಣ ಮಂತದು ಋಷಿಮುನಿನಕ್ಲೆಗ್ ಚರಣಗ್ ಸಾಷ್ಟಾಂಗ ಪ್ರಣಾಮ ಮಂತದು ಅಲ್ತುಡ್ದಾರು ಪಿದಡ್ವೇರು. ಪಿದಡ್ದು ಊರುಗು ಪೋಪೇರು ಅರಮನೆಗೆ. ಅರಮನೆಗೆ ಪೋಯಿ ಬಕ್ಕ ಒಂತ ಸಮಯದ ಬಕ್ಕ ರಾಣಿ ಗರ್ಭವತಿ ಆಪೇರು. ಈ ವೃತ್ತದ ಪ್ರಭಾವಡ್ದು ರಾಜಗ್ ಜೋಕುಲಾಪುಂಡು. ಜೋಕುಲಾದ ಆಯೆ ಮಗೆ ಉತ್ತಮ ಗುಣ ಇತ್ತಿನ ಮಗೆ ಆದಿತ್ಯಗೆ ಬೊಕ್ಕ ರಾಜನು ಬಾರಿ ಪೊರ್ಲುಡು ತೂವೊಂದಿತ್ತೆಗೆ. ಈ ವೃತ್ತದ ವೃ ಪುತ್ರದ ಏಕಾದಶಿದ ವೃತ್ತದ ಪಾಲನೆ ಮಂತದ್ದು ಅಕ್ಲೆಗ್ ಜೋಕುಲಾಂಡು ಪನ್ಪಿನ ಈ ವೃತ್ತದ ಕತೆ. ಅಂಚಾದ ಏರ್ ಶ್ರದ್ಧಾ ಭಕ್ತಿ ಹಿಡ್ದು ಈ ಏಕಾದಶಿನ ವೃತನ ಪಾಲನೆ ಮನ್ಪೆರ ಅಕ್ಲೆಗ್ ಪುತ್ರ ಪ್ರಾಪ್ತಿ ಆಪುಂಡು, ಬೊಕ್ಕ ಅಕುಲು ಸ್ವರ್ಗಗ್ ಸೇರುವೆರು ಪನ್ಪಿನ ಇನ್ನೆತ್ತ ಕತೆ. ಬೊಕ್ಕ ಈ ಒಂಜಿ ಕತೆನ್ ಏರ್ ಕೇನುವೆರ ಬೊಕ್ಕ ಏರು ಓದುವೆರ ಅಕ್ಲೆಗ್ ಅಶ್ವಮೇಧ ಯಜ್ಞ ಮಂತಿನ ಫಲ ನೆಟ ತಿಕ್ಕುಂಡು. ಅಂಚಾದ ನಮ್ಮ ಮಾತೆಲ್ಲ ಮೇಲಂಜಿ ಬರ್ಪಿನ ವೈಕುಂಠ ಏಕಾದಶಿದ ವೃತನ ಪತ್ತಗ ಭಗವಂತನ ಕೃಪೆಗ್ ಪಾತ್ರ ಆಕ. ಹರೇ ಕೃಷ್ಣ.